ಹಾಯ್ ಕೋಮಲ, ಫ್ರೀ ಇದೇನೆ?
ಹೌದು ಪೂಜಾ, ಫ್ರೀ ಇದ್ದೀನಿ.
ನನಗೆ ಒಂದು ಡೌಟ್ ಇದೆ ಎಮ್ ಡಿ ಎಮ್ ಕ್ಯಾಲ್ಕುಲೇಟರಲ್ಲಿ, ಅದನ್ನು ಕ್ಲಿಯರ್ ಮಾಡ್ತೀಯಾ?
Of course Pooja.
Okay, ಇವತ್ತು ನಮ್ಮ ಸ್ಕೂಲ್ಗೆ ಮೂರು ಜನ ಹೊಸದಾಗಿ ಅಡ್ಮಿಷನ್ ಆಗಿದ್ದಾರೆ. ನಾನು ಅವ್ರದನ್ನ ಅಪ್ಡೇಟ್ ಮಾಡಬೇಕು ಕ್ಲಾಸ್ ಟೆನ್ನ, ಆದರೆ ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ, ನಂಗೆ ಹೇಳ್ಕೊಡು ಪ್ಲೀಸ್.
ಓಕೆ ಪೂಜಾ, ಎಷ್ಟು ಈಸಿ ಕ್ವಶನ್ ಗೊತ್ತಾ ಇದಕ್ಕೆ ಆನ್ಸರ್ ಮಾಡೋಕ್ಕೆ? M D M calculator login ಆದಮೇಲೆ ನಿಮಗೆ ಲೆಫ್ಟ್ ಸೈಡಲ್ಲಿ ಆಪ್ಷನ್ಸ್ ತುಂಬ ಇರುತ್ತೆ. ಅಲ್ಲಿ ನೀನು Class Strength ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡು.
ಓಕೆ.
ಓಕೆ, ನಿಮ್ಮ ಶಾಲೆಯಲ್ಲಿ ಎಷ್ಟನೇ ಕ್ಲಾಸ್ಗೆ ಮೂರು ಜನ ಅಡ್ಮಿಷನ್ ಆಗಿರೋದು?
ಕ್ಲಾಸ್ ಒನ್ಗೆ ಕೋಮಲ.
ಓಕೆ, ಅಲ್ಲಿ ಸ್ಟ್ರೆಂತ್ ಅನ್ನೋ ಒಂದು ರೋ ಇರುತ್ತೆ. ಅಲ್ಲಿ ಕ್ಲಾಸ್ ಒನ್ ಅನ್ನೋ ಹತ್ರ ಹೋಗ್ಬಿಟ್ಟು ಅಪ್ಡೇಟ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡು.
ಓಕೆ.
ಮತ್ತೆ ಮಕ್ಕಳು ಯಾವತ್ತು ಅಡ್ಮಿಷನ್ ಆಗಿರೋದು?
ಇವತ್ತು.
ಓಕೆ, ಅಲ್ಲಿ ಡೇಟ್ ಮೇಲೆ ಕ್ಲಿಕ್ ಮಾಡಿ ಇವತ್ತಿನ ಡೇಟ್ ಕೊಡು.
ಓಕೆ, ಕೊಟ್ಟೆ.
ಟೋಟಲ್ ಸ್ಟ್ರೆಂತ್ ಎಷ್ಟಾಯಿತು ಟೈಪ್ ಮಾಡು ಅದನ್ನು.
ಓಕೆ, ಟೈಪ್ ಮಾಡ್ತಾ ಇದ್ದೀನಿ. ಟ್ವೆಂಟಿ ಏಯ್ಟ್ ಆದರು.
ಓಕೆ, ಅದು ಟೈಪ್ ಮಾಡಾದ್ಮೇಲೆ ನೀನು ಸೇವ್ ಮಾಡು.
ಓಕೆ.
ಸೊ ಇವಾಗ ನೋಡು ಪೂಜಾ, ಅಪ್ಡೇಟ್ ಆಗಿದೆ Class Strength ನಿನಗೆ.
ಓ, ಇಷ್ಟೇನಾ? ಇಷ್ಟಕ್ಕೆ ನಾನು ಇಷ್ಟೆಲ್ಲ ಹುಡ್ಕಾಡ್ತಾ ಇದ್ನಾ? Thank you so much Chotu.
You are most welcome Pooja.